ಚಿಕ್ಕೋಡಿಯಲ್ಲಿ ಮೂಲ ಸೌಕರ್ಯಗಳು ಮರೀಚಿಕೆಯಾಗಿಬಿಟ್ಟಿದೆ. ನೋಡಿ, ಮಳೆಗಾಲ ಬಂದಿದೆ, ಅತಿ ಹೆಚ್ಚು ಮಳೆ ಕೂಡ ಆಗ್ತಾ ಇದೆ. ಆ ಮಳೆಯ ಪರಿಣಾಮ ರಸ್ತೆಯೇ ಇಲ್ಲದಂತಾಗಿದೆ. ಹೌದು, ಚಿಕ್ಕೋಡಿಯಲ್ಲಿ ಮರೀಚಿಕೆಯಾಗಿದೆ ಮೂಲ ಸೌಕರ್ಯಗಳು. ಮಳೆಯಿಂದಾಗಿ 1.5 ಕಿಲೋಮೀಟರ್ ರಸ್ತೆ ಸಂಪೂರ್ಣ ಹಾಳಾಗಿ ಹೋಗಿದೆ. ಅಥಣಿ ತಾಲೂಕಿನ ಸತ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಸ್ತೆ ಅದು. ಮುಡ್ಸಿ ತೋಟ ಸತ್ತಿ ಸಂಪರ್ಕ ರಸ್ತೆ ಕೆಸರಿನ ಗದ್ದೆ ಆಗ್ಬಿಟ್ಟಿದೆ. ಈ ಮಳೆಯಲ್ಲಿ ಮಕ್ಕಳ ಪರದಾಟ ಮುಂದುವರೆದಿದೆ. ಶಾಲೆಗೆ ಹೋಗಬೇಕು ಅಂದರೆ ಅದೇ ರಸ್ತೆ ಸಂಪರ್ಕವನ್ನು ಬಳಸಬೇಕಾಗುತ್ತೆ. ಶಾಲೆಗೆ ಹೋಗೋದೇ ಕಷ್ಟ ಆಗ್ಬಿಟ್ಟಿದೆ. ಗ್ರಾಮ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಸ್ಥಳೀಯರು ಕಿಡಿಕಾರ್ತಾ ಇದ್ದಾರೆ. ಈ ಸಂಕಷ್ಟ ಯಾಕಪ್ಪ ಬೇಕು? ನೋಡಿ, ಅದು ರಸ್ತೆ ಅನ್ನಬೇಕಾ ಗದ್ದೆ ಅನ್ನಬೇಕಾ ಗೊತ್ತಾಗ್ತಾ ಇಲ್ಲ. ನೋಡಿ, ಮುಡ್ಸಿ ತೋಟ ಸತ್ತಿ ಸಂಪರ್ಕ ರಸ್ತೆ ಕೆಸರಿನ ಗದ್ದೆ ಆಗೋಗಿದೆ. ಆ ಕೆಸರಿನ ಗದ್ದೆಯಲ್ಲಿ ಮಕ್ಕಳು ಓದೋದಕ್ಕೆ ಹೋಗ್ತಿದ್ದಾರೆ. ಎಂಥ ವಿಪರ್ಯಾಸದ ಸ್ಥಿತಿ. ಮಳೆಯಲ್ಲಿ ಮಕ್ಕಳ ಪರದಾಟ ಮುಂದುವರೆದಿದೆ. ಕೇವಲ ಮಕ್ಕಳಲ್ಲ, ಸುತ್ತಮುತ್ತ ಭಾಗದ ಜನಸಾಮಾನ್ಯರ ಪರಿಸ್ಥಿತಿ ಹೀಗೆ ಆಗೋಗಿದೆ.
ದಿನ ಒಟ್ಟು ರೀ ಹಾದಿಲ್ರಿ, ಮಳಿ ಆಗಂತ ಫುಲ್ ರಾಡಿ ಆಕತ್ರಿ. ಅದಕ್ಕೆ ನಮಗೊಂದು ಹಾದಿ ಮಾಡಿ ಕೊಡ್ಬೇಕ್ರಿ.
ದಿನ ಒಟ್ಟು ರಾಡ್ಯಾಗ.
ದಿನ ಒಟ್ಟು ರಾಡ್ಯಾಗ ಹೋಗ್ತೀವ್ರಿ.
ಹಾಂ.
ಸಾಲಿಗೆ ಒಂದು ಲೇಟ್ ಆಕತ್ರಿ ಸಾಲಿಗೆ ಹೋಗಕ್ರಿ.
ಹ್ಞೂ.
ಅದಕ್ಕೆ ಹಾದಿ ಮಾಡಿ ಕೊಡ್ಬೇಕಂತ ಹೇಳಿ.
ನೋಡ್ರಿ, ನಮ್ಗೆ ಹುಡುಗರು ದಿನ ಸಾಲಿ ಹೋಗುದ ಬರ್ದ 1.5 ಕಿಲೋಮೀಟ್ರ್ ರೋಡ್ ಯಾರೋ ಗೌರ್ಮೆಂಟ್ದವ್ರು, ಪಂಚಾಯತಿ ಅವ್ರು ಮಾಡುವಾರ, MLAಗಳು ಮಾಡುವಾರ. ಸಾಕೈತ್ರಿ. ರಾಡ್ಯಾಗ ಹೋಗಿ ಮಕ್ಳನ್ನ ಸಾಲಿ ಕಳ್ಸೋದು ನಮ್ಗೆ ಬೇಡ. ಈ ನಮ್ಗೆ ತ್ರಾಸ ಐತಿ. ಯಾರು ದಾರ್ ಮಾಡೋರು? ನಮ್ಗೆ ಹೆಂಗೆ ಆಗೋದ್ರಿ? ರಸ್ತೆ ಮಾಡಿಕೊಡ್ರಿ ನಮಗೆ ಗೌರ್ಮೆಂಟ್ ಸಲಹೆಯಿಂದ. 1.5 ಕಿಲೋಮೀಟ್ರ್ ಆಗತ್ತೆ ರೀ.
1.5 ಕಿಲೋಮೀಟ್ರ್ ಮಕ್ಳು ದಿನ ರಸ್ತೆ ರಾಡ್ಯಾಗ.
ದಿನ 1.5 ಕಿಲೋಮೀಟ್ರ್ ರಾಡ್ಯಾಗ ಹೋಗುದ ಬರ್ದ ಹೋಗುದ ಬರ್ದ ಹಿಂಗಾಗಿ ಸಾಲಿ ಕಸು ಆಗೋತ್ರಿ. ಒಳಗೆ ಹುಡುಗರು ಹೋಗೋಲ್ಲು. ನೀವು MLAಗಳು, ಶಾಸಕರು ಅವ್ರು ಮಾಡೋರು. ಮುಂದೆ ಮಹೇಶ್ ಕುಮಟಳ್ಳಿ ಅವ್ರು ಮಾಡಿ ಬಿಟ್ಟವರು ಹಿಂದ.
ಇದ್ರ ಸಲುವಾಗಿ ಗಾಡಿ ಅನುಕೂಲ ಆಗ.
ನೋಡ್ರಿ, ನಮ್ಗೆ ಹುಡುಗರು ದಿನ ಸಾಲಿ ಹೋಗುದ ಬರ್ದ 1.5 ಕಿಲೋಮೀಟ್ರ್ ರೋಡ್ ಯಾರೋ ಗೌರ್ಮೆಂಟ್ದವ್ರು, ಪಂಚಾಯತಿ ಅವ್ರು ಮಾಡುವಾರ, MLAಗಳು ಮಾಡುವಾರ. ದಿನ ಸಾಕೈತ್ರಿ. ರಾಡ್ಯಾಗ ಹೋಗಿ ಮಕ್ಳನ್ನ ಸಾಲಿ ಕಳ್ಸೋದು ನಮ್ಗೆ ಬೇಡ. ಈ ನಮ್ಗೆ ತ್ರಾಸ ಐತಿ. ಯಾರು ದಾರ್ ಮಾಡೋರು? ನಮ್ಗೆ ಹೆಂಗೆ ಆಗೋದ್ರಿ? ರಸ್ತೆ ಮಾಡಿಕೊಡ್ರಿ ನಮಗೆ ಗೌರ್ಮೆಂಟ್ ಸಲಹೆಯಿಂದ. 1.5 ಕಿಲೋಮೀಟ್ರ್ ಆಗತ್ತೆ ರೀ.
1.5 ಕಿಲೋಮೀಟ್ರ್ ಮಕ್ಳು ದಿನ ರಸ್ತೆ ರಾಡ್ಯಾಗ.
ದಿನ 1.5 ಕಿಲೋಮೀಟ್ರ್ ರಾಡ್ಯಾಗ ಹೋಗುದ ಬರ್ದ ಹೋಗುದ ಬರ್ದ ಹಿಂಗಾಗಿ ಸಾಲಿ ಕಸು ಆಗೋತ್ರಿ. ಒಳಗೆ ಹುಡುಗರು ಹೋಗೋಲ್ಲು. ನೀವು MLAಗಳು, ಶಾಸಕರು ಅವ್ರು ಮಾಡೋರು. ಮುಂದೆ ಮಹೇಶ್ ಕುಮಟಳ್ಳಿ ಅವ್ರು ಮಾಡಿ ಬಿಟ್ಟವರು ಹಿಂದ.
ಇದ್ರ ಸಲುವಾಗಿ ಗಾಡಿ ಅನುಕೂಲ ಆಗ.
ಶಾಸಕರು ಲಕ್ಷ್ಮಣ್ ಸವದಿಯವರು ಈ ಕ್ಷೇತ್ರದತ್ತ ಗಮನ ಹರಿಸಬೇಕು. ಇಷ್ಟೊಂದು ಪರದಾಟ, ಇಷ್ಟೊಂದು ಸಮಸ್ಯೆಯ ನಡುವೆ ಮಕ್ಕಳು ಓದೋದಕ್ಕೆ ಹೇಗೆ ಸಾಧ್ಯ? ಮೊದಲೇ ಈ ಗ್ರಾಮೀಣ ಭಾಗದಲ್ಲಿ ಶಾಲೆ ಅನ್ನೋದು ಕಿಲೋಮೀಟರ್ಗಟ್ಟಲೆ ದೂರ ಇರುತ್ತೆ, ಹೋಗೋದೇ ಕಷ್ಟದಲ್ಲಿ. ಅದರಲ್ಲೂ ಇಂಥ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ಶಾಸಕರು, ಅಲ್ಲಿನ ಆಡಳಿತ ವರ್ಗ ಇತ್ತ ಕಡೆ ಗಮನ ಹರಿಸಿ ಸೂಕ್ತ ರೀತಿಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲೇಬೇಕು. ಇಂಥ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಜೀವ ಉಳಿಸ್ಕೊಂಡು ಶಾಲೆಗೆ ಹೋಗುವಂತಹ ದುಸ್ಥಿತಿ ಎದುರಾಗುತ್ತೆ ಅನ್ನೋದಾದರೆ ನೋಡಿ, ಶಾಲೆಗಳಲ್ಲಿ ಹಾಜರಾತಿಯ ಪ್ರಮಾಣ ಕಡಿಮೆ ಆಗುತ್ತೆ ಯಾಕೆ ಅಂತ ನೋಡೋದಾದರೆ ಇದಕ್ಕೇನೆ. ಯಾವಾಗ ಹಾಜರಾತಿ ಕಡಿಮೆ ಆಗುತ್ತೆ ಸರ್ಕಾರಕ್ಕೊಂದು ಅಸ್ತ್ರ, ಓ ಈ ಗ್ರಾಮದಲ್ಲಿರುವಂಥ ಈ ಸರ್ಕಾರಿ ಶಾಲೆಯಲ್ಲಿ ಹಾಜರಾತಿ ಇಲ್ಲ, ಸ್ಟ್ರೆಂತ್ ಇಲ್ಲ, ಮಕ್ಕಳಿಲ್ಲ, ಮುಚ್ಚಿ ಶಾಲೆನ. ಇಂತಹ ಒಂದು ಪರಿಸ್ಥಿತಿ ಬರೋದಕ್ಕೆ ಎಲ್ಲ ಕಾರಣಗಳು ಕೂಡ ಇದ್ದೇ ಇರುತ್ತೆ. ಈ ಬಗ್ಗೆ ಮಾತಾಡಲಿಕ್ಕೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಶಹಬಾಜ್ ನೀಡ್ತಾರೆ. ಶಹಬಾಜ್, ಏನಿದು ಮಕ್ಕಳು ಇಷ್ಟೊಂದು ಪರದಾಟ ನಡೆಸ್ತಾ ಇದ್ದಾರೆ? ಮಳೆ ಬಂತು ಅಂದರೆ ಯಾವಾಗಲೂ ಇಂಥದ್ದೇನಾ ದುಸ್ಥಿತಿ ಇರುತ್ತೆ? ಏನು ಆ ಶಾಸಕರು ಏನು ಮಾಡ್ತಿದ್ದಾರೆ? ಅಲ್ಲಿನ ಆಡಳಿತ ವರ್ಗ ಏನು ಮಾಡ್ತಾ ಇದೆ? ಯಾಕೊಂದು ವ್ಯವಸ್ಥೆ ಮಾಡೋಕ್ಕಾಗಿಲ್ವಾ ಶಹಬಾಜ್?
ಹೌದು ದಿವ್ಯಶ್ರೀ, ಏನಂತಂದ್ರೆ ಇದು ಮಳೆ ಬಂತಂದ್ರೆ ಸಾಕು, ಈ ಏನು ಮಕ್ಕಳು ಶಾಲಾ ಹೋಗುವ ಮಕ್ಕಳು ಏನಿದಾರೆ ಪರದಾಡುವಂತಾನೆ ಸ್ಥಿತಿ ನಿರ್ಮಾಣವಾಗುವಂತದ್ದು ಪ್ರತಿ ವರ್ಷವೂ ಕೂಡ. ಮತ್ತೆ ಈ ವರ್ಷವೂ ಕೂಡ ಇದೇ ರೀತಿಯಾಗಿ ನಡೀತಾ ಇದೆ. ಆದ್ರೂ ಕೂಡ ಅಲ್ಲಿ ಅಧಿಕಾರಿಗಳು, ಶಾಸಕರು, ಎಲ್ಲ ಸಿಬ್ಬಂದಿ ವರ್ಗದವರು ಯಾರು ಪಂಚಾಯತಿ ಸಿಬ್ಬಂದಿ ವರ್ಗದವರು ಗಮನಕ್ಕಿದ್ರು ಕೂಡ ಅವರು ಇದಕ್ಕೆ ಕ್ಯಾರೆ ಅಂತ ಇಲ್ಲ. ಇದರಿಂದಾಗಿ ಸುಮಾರು ಒಂದು 30ರಿಂದ 40 ವಿದ್ಯಾರ್ಥಿಗಳು 1.5 ಕಿಲೋಮೀಟರ್ ಇದೇ ರೀತಿಯಾಗಿ ಹೋಗುವಂತದ್ದು ಪರಿಸ್ಥಿತಿ ಕೂಡ ಇದೆ. ಅಲ್ಲಿ ಬೈಕು, ಕಾರು ಅಥವಾ ಯಾವುದೇ ಬೇರೆ ವಾಹನಗಳು ಕೂಡ ಹೋಗಕ್ಕೆ ಆಗದೆ ಇರುವಂತ ಸ್ಥಿತಿ ಇದೆ ಅಲ್ಲಿ ಕೂಡ.
ರೈಟ್. ಆ ಭಾಗದ ಗ್ರಾಮಸ್ಥರು ಏನು ಹೇಳ್ತಾರೆ? ತಾಲೂಕು ಆಡಳಿತ ಏನು ಮಾಡ್ತಾ ಇದೆ? ಪ್ರತಿ ವರ್ಷ ಹಿಂಗೆ ಇರುತ್ತಾ ಪರಿಸ್ಥಿತಿ?
ಹೌದು, ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾಗಿ ಸ್ಥಿತಿಯಲ್ಲಿ ನಿರ್ಮಾಣವಾಗಿರುತ್ತದೆ. ಅಲ್ಲಿ ತಾಲೂಕಾಡಳಿತ, ಜಿಲ್ಲಾಡಳಿತ ಕೂಡ ಅವ್ರ ಗಮನಕ್ಕಿದ್ರೂ ಕೂಡ ಅವರು ಅಲ್ಲಿ ತಲೆನೇ ಕೊಡದೆ ಇರುವಂತದ್ದು ಸ್ಥಿತಿ ನಿರ್ಮಾಣವಾಗಿದೆ. ಯಾಕಂತಂದ್ರೆ ಅದು ಪೂರ್ತಿ ಗಡಿಭಾಗ ಇರೋದ್ರಿಂದ ಅಲ್ಲಿ ಶಾಸಕರೇ ಒತ್ತಡ ಹಾಕಬೇಕಂತ ಆಗಿರುವಂತದ್ದು ಕೂಡ ಸ್ಥಿತಿ ಕೂಡ ನಿರ್ಮಾಣವಾಗಿದೆ.
ಹ್ಞೂ ಹ್ಞೂ
ಅಲ್ಲಿ PDO ಅವ್ರದ್ದು ಒಂದ್ 2-3 ಸಲ ಕೇಳಿದ್ರು ಕೂಡ ಅವರು ಹೌದು ಅದಕ್ಕೆ ಇಲ್ಲಿಂದ ಫಂಡ್ ಬರ್ಬೇಕು, ಅಲ್ಲಿಂದ ಫಂಡ್ ಬರ್ಬೇಕು ಅಂತ ಹೇಳಿ ನಿರ್ಲಕ್ಷಿಸುತ್ತಿದ್ದಾರೆ ಅಲ್ಲಿ.
Thank you Shahbaz ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ತಾಲೂಕು ಮತ್ತು ಜಿಲ್ಲಾ ಆಡಳಿತ ಯಾವಾಗ ವೈಫಲ್ಯವನ್ನು ಅನುಭವಿಸ್ತವೆ, ಇಂಥ ಸಮಸ್ಯೆಯನ್ನು ಜನಸಾಮಾನ್ಯರು ಎದುರಿಸಲೇಬೇಕಾಗತ್ತೆ. ಯಾಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಜುಕೇಷನ್ ಅನ್ನೋದು 100% ಇಲ್ಲ ಅನ್ನೋದಕ್ಕೆ ಇವೆಲ್ಲ ಸ್ಪಷ್ಟ ನಿದರ್ಶನಗಳು. ಕಿಲೋಮೀಟ್ರ್ಗಟ್ಟಲೆ ಹೋಗಬೇಕು ಸರ್ಕಾರಿ ಶಾಲೆಯನ್ನು ತಲುಪಬೇಕು ಅನ್ನೋದಾದರೆ, ಹೋಗೋದಕ್ಕೆ ಇಂಥ ಅವ್ಯವಸ್ಥೆ ಅಂದರೆ ಇದನ್ನೆಲ್ಲ ಸರಿಪಡಿಸ್ಬೇಕು ಆದಷ್ಟು ಬೇಗ. ಕ್ಷೇತ್ರದ ಶಾಸಕರು ಇತ್ತ ಕಡೆ ಗಮನ ಹರಿಸಿ ಸೂಕ್ತ ರೀತಿಯ ರಸ್ತೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ರೆ ಸೂಕ್ತ. ಇದರ ನಡುವೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತ ನಡೆಸ್ತಾ ಇರೋದ್ರಿಂದಾಗಿ ಬೊಕ್ಕಸ ಏನಾದರೂ ಬರಿದಾಗ ಹೋಯ್ತಾ, ಏನು ಸೂಕ್ತ ರೀತಿಯ ಮೂಲ ಸೌಕರ್ಯಗಳನ್ನು ಒದಗಿಸಲಿಲ್ಲ ಅನ್ನೋದಾದರೆ ಜನಸಾಮಾನ್ಯರು ನಿಮಗೆ ಓಟ್ ಹಾಕಿ ಏನು ಪ್ರಯೋಜನ ಅನ್ನುವನ್ನ ಪ್ರಶ್ನೆಯನ್ನು ಮುಂದಿನ ದಿನಗಳಲ್ಲಿ ಕೇಳ್ತಾರೆ. ಸೊ ಹಾಗಾಗಿ ಒಂದು ಮಳೆ ಬಂತು ಅಂದರೆ ನೋಡಿ ಮರೀಚಿಕೆ ಆಗಿಬಿಟ್ಟಿದೆ ಶಾಲೆ, ರಸ್ತೆಗಳು ಅನ್ನುವಂಥದ್ದು. ಈಗ ಸದ್ಯ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಅದು ಮುಡ್ಸಿ ತೋಟದಿಂದ ಸತ್ತಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಕೆಸರುಗದ್ದೆ. ಇದು ರಸ್ತೆ ಅಲ್ಲ, ಕೆಸರುಗದ್ದೆ. ಮಳೆ ಬಂತು ಅಂದರೆ ಕೆಸರುಗದ್ದೆ ಆಗೋಗ್ಬಿಡುತ್ತೆ ಈ ರಸ್ತೆ. ಸ್ಥಳೀಯ ಗ್ರಾಮ ಪಂಚಾಯತ್
ರೀ ಹಾದಿಲ್ರಿ, ಮಳಿ ಆಗಂತ.
ಅಧ್ಯಕ್ಷರಿಗೆ, ಅಲ್ಲಿರುವಂಥ ಸ್ಥಳೀಯರು ಈಗಾಗಲೇ ಹಲವು ಬಾರಿ ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ರೀತಿಯ ಪ್ರಯೋಜನ ಅನ್ನೋದಾಗಿಲ್ಲ. ನೋಡಿ, PDO ಸತ್ತಿ ಗ್ರಾಮ ಪಂಚಾಯತ್ ಇವರಿಗೆ Zee Kannada News ಸುಮಾರು ಒಂದು 5-6 ನಿಮಿಷದಿಂದ ಕರೆ ಮಾಡ್ತಾನೇ ಇದೆ. ಆದರೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು PDO Bhuvaneshwari Hiremath ಅವರು ಕೊಡ್ತಾ ಇಲ್ಲ. ಒಂದು ಕ್ಲಾರಿಟಿಯನ್ನು ಪಡ್ಕೊಳ್ಬೇಕಾಗಿತ್ತು. ಈಗಷ್ಟೇ ನಮ್ಮ ಪ್ರತಿನಿಧಿ ಶಾಬಾಸ್ ಕೂಡ ಮಾತಾಡ್ತಾ ಇದ್ರು. PDO ಗಮನಕ್ಕೆ ಇದು ಬಂದಿದೆ. ಅವರೇನು ಹೇಳ್ತಾರೆ, ಅನುದಾನ ಅಂತ ಹೇಳ್ತಾರೆ. ಶಾಸಕರೇ ಎಲ್ಲದಕ್ಕೂ ಗಮನ ಹಾಕಬೇಕು ಅಂದರೆ ಕಷ್ಟ ಆಗುತ್ತೆ. ಸದ್ಯ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದರೆ ಈ 1.5 ಕಿಲೋಮೀಟರ್ ರಸ್ತೆ ಸರಿಯಾಗಬೇಕು ಅಂದರೆ ಶಾಸಕರೇ ಇನಿಷಿಯೇಟ್ ತಗೋಬೇಕು, ಅಂತಹ ಪರಿಸ್ಥಿತಿ ಬಂದೊದಗಿದೆ. ಸೊ ಭುವನೇಶ್ವರಿ ಹಿರೇಮಠ ಅವ್ರಿಗೆ PDO ಸತ್ತಿ ಗ್ರಾಮ ಪಂಚಾಯಿತಿ ಆಗ್ಲಿಂದ ಕರೆ ಮಾಡ್ತಾ ಇದ್ದೀವಿ, ಆದರೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಭುವನೇಶ್ವರಿ ಮೇಡಮ್ ಅವರು ಕೊಡ್ತಾ ಇಲ್ಲ. ಸೊ ಕಡೆ ಪಕ್ಷ ಲಕ್ಷ್ಮಣ ಸವದಿಯವರು ಈ ಬಗ್ಗೆ ಗಮನ ಹರಿಸಬೇಕು. ಶಾಸಕರು ಗ್ರಾಮದ ಅಭಿವೃದ್ಧಿಗೆ, ರಸ್ತೆಗಳ ನಿರ್ಮಾಣಕ್ಕೆ, ಮಕ್ಕಳ ಶಿಕ್ಷಣಕ್ಕೆ, ಅಲ್ಲಿನ ಆರೋಗ್ಯಕ್ಕೆ ಸೂಕ್ತ ರೀತಿಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕಾಗಿದೆ.